ಡಿಸಿಎಂ ಡಿಕೆ ಶಿವಕುಮಾರ್ ಅವರಿಗೆ ಲೋಕಾಯುಕ್ತದಿಂದ ನೋಟಿಸ್ ಅನ್ನ ನೀಡಲಾಗಿರುವಂತಹದ್ದು. ಒಂದಲ್ಲ ಒಂದು ಆ, ಸಮಸ್ಯೆಗಳು ಡಿಸಿಎಂ ಡಿಕೆ ಶಿವಕುಮಾರ್ ಅವರ ಹೆಗಲೇರಿರುವಂತಹದ್ದು. ಅಕ್ರಮ ಆಸ್ತಿಗಳಿಕೆ ಕೇಸ್ನಲ್ಲಿ ಡಿಕೆ ಶಿವಕುಮಾರ್ ಅವರಿಗೆ ನೋಟಿಸ್ ಅನ್ನ ನೀಡಲಾಗಿರೋದ್ರ ಬಗ್ಗೆ ಅಪ್ಡೇಟ್ ಲಭ್ಯ ಆಗ್ತಾ ಇದೆ. ಆದಾಯ ತೆರಿಗೆ ಮಾಹಿತಿಯನ್ನ ನೀಡುವಂತೆ ನೋಟಿಸ್ ಅನ್ನ ನೀಡಿದ್ದಾರೆ ಲೋಕಾಯುಕ್ತ ಅಧಿಕಾರಿಗಳು. ಲೋಕಾಯುಕ್ತ ಡಿವೈಎಸ್ಪಿ ಸತೀಶ್ ಅವರಿಂದ ನೋಟಿಸ್ ಅನ್ನ ನೀಡಲಾಗಿದೆ. I T ಪಾವತಿ ದಿನದಿಂದ ದಿನಕ್ಕೆ I T ಪಾವತಿ ದಿನದಿಂದ ದಿನಕ್ಕೆ ಕೇಸ್ ದಾಖಲಾಗಿರುವವರೆಗಿನ ಮಾಹಿತಿಯನ್ನ ಕೂಡ ಕಲೆ ಹಾಕುವಂತೆ ತಿಳಿಸಿದ್ದಾರೆ. ಇನ್ನು ಡಿಕೆಶಿ ಶಾಸಕ ಆಗೋದಕ್ಕೂ ಮುಂಚಿತವಾಗಿ ಇದ್ದಂತಹ ಅವರ ಆದಾಯ ಎಷ್ಟಿತ್ತು, ಇನ್ನು ಡಿ ಕೆ ಶಿವಕುಮಾರ್ ಅವರು ಜನಪ್ರತಿನಿಧಿ ಆದ ಬಳಿಕ ಅವರು ಗಳಿಸಿದಂತಹ ಆದಾಯ ಎಷ್ಟಿದೆ, ದಾಖಲೆಗಳ ಜೊತೆಗೆ ಮಾಹಿತಿಯನ್ನ ನೀಡಿ ಅಂತ ಹೇಳಿ D C M D K Shivakumar ಅವರಿಗೆ ಈಗ ಲೋಕಾಯುಕ್ತ ಡಿವೈಎಸ್ಪಿ ಸತೀಶ್ ಅವರಿಂದ ನೋಟಿಸ್ ಅನ್ನ ಸಹ ಜಾರಿ ಮಾಡಲಾಗಿರುವಂತಹದ್ದು. ಇನ್ನು ಡಿ ಕೆ ಶಿವಕುಮಾರ್ ಅವರು ಕೂಡ ಯಾವಾಗಲೂ ಆರೋಪ ಪ್ರತ್ಯಾರೋಪ ಅನ್ನುವಂಥದ್ದು ಬಿಜೆಪಿ ಕಾಂಗ್ರೆಸ್ ನಡುವೆ ನಡೀತಾನೆ ಇರುತ್ತೆ. ಅದರಲ್ಲೂ ಬಿಜೆಪಿ ಇಡಿ I ಟಿಯನ್ನ ದುರ್ಬಳಕೆ ಮಾಡ್ಕೊಳ್ತಾ ಇದೆ, ಸಿ ಬಿ ಐಯನ್ನ ಅದರ ಪರವಾಗಿ ಇಲ್ಲಿ ಕೆಲಸವನ್ನ ಮಾಡಿಸ್ಕೊಳ್ತಾ ಇದೆ. ಕೇವಲ ಕಾಂಗ್ರೆಸ್ ನಾಯಕರ ವಿರುದ್ಧವಷ್ಟೇ ದಾಳಿಗಳು ನಡೀತಾ ಇದೆ ವಿನಃ ಬಿಜೆಪಿ ನಾಯಕರ ಮನೆ ಮೇಲೆ ಯಾಕೆ ಇದುವರೆಗೂ ದಾಳಿಯನ್ನ ಮಾಡೋದಕ್ಕೆ ಮುಂದಾಗಿಲ್ಲ? ಇಡಿ ಆಗಿರ್ಬಹುದು, I T ಆಗಿರ್ಬಹುದು, ಅವ್ರು ಹಾಗಾದ್ರೆ ಭ್ರಷ್ಟರಲ್ವಾ? ಭ್ರಷ್ಟರಲ್ಲಿ ಭ್ರಷ್ಟಾತೀತರು ಅಂತ ಅಂದ್ರೆ ಅದು ಬಿಜೆಪಿಯವರು ಅನ್ನುವಂತಹ ಆರೋಪವನ್ನ ಕೂಡ ಕಾಂಗ್ರೆಸ್ ನಾಯಕರು ಮಾಡುವಂತಹದ್ದು. ಇದರ ಬೆನ್ನಲ್ಲೇ ಈಗ ಸದ್ಯ ಡಿಸಿಎಂ ಡಿ ಕೆ ಶಿವಕುಮಾರ್ ಅವರಿಗೆ ಲೋಕಾಯುಕ್ತದಿಂದ ನೋಟಿಸ್ ಸಹ ಜಾರಿಯಾಗಿದೆ. ಅಕ್ರಮ ಆಸ್ತಿಗಳಿಕೆ ಕೇಸ್ನಲ್ಲಿ ಡಿಕೆಶಿಗೆ ನೋಟಿಸ್ ಜಾರಿಯಾಗಿರುವಂತಹದ್ದು. ಆದಾಯ ತೆರಿಗೆ ಮಾಹಿತಿಯನ್ನ ನೀಡುವಂತೆ ನೋಟಿಸ್ ಅನ್ನ ಲೋಕಾಯುಕ್ತ ಅಧಿಕಾರಿಗಳು ನೀಡಿದ್ದಾರೆ. I T ಪಾವತಿ ಮಾಡಿದಂತಹ ದಿನದಿಂದ ಕೇಸ್ ದಾಖಲಾಗಿರುವಂತಹ ದಿನದವರೆಗೂ ಸಹ ಸಂಪೂರ್ಣವಾದಂತಹ ಮಾಹಿತಿಯನ್ನ ನೀಡಿ ಅಂತ ಹೇಳಿ ನೋಟಿಸ್ನಲ್ಲಿ ತಿಳಿಸಲಾಗಿದೆ. ಡಿ ಕೆ ಶಿವಕುಮಾರ್ ಅವರು ಶಾಸಕರಾಗೋದಕ್ಕೂ ಮುಂಚಿತವಾಗಿ ಇದ್ದಂತಹ ಅವರ ಆದಾಯ ಏನಿದೆ ಅದು ಸೇರಿದಂತೆ ಡಿ ಕೆ ಶಿವಕುಮಾರ್ ಅವರು ಜನಪ್ರತಿನಿಧಿ ಆದ ಮೇಲೆ ಗಳಿಸಿದಂತಹ ಆದಾಯ ದಾಖಲೆಗಳ ಜೊತೆ ಜೊತೆಗೆ ಮಾಹಿತಿಯನ್ನ ನೀಡೋದಕ್ಕೆ ನೋಟಿಸ್ ಅನ್ನ ನೀಡಲಾಗಿರುವಂತಹದ್ದು.